ಸರ್ ನಮಸ್ಕಾರ, ನಂದಿ ಎಜುಕೇಷನ್ ಟ್ರಸ್ಟಿಂದ ಬಂದಿದ್ವಿ.
ಇರಿ ಇರಿ.
ರಾಜ್ಯಾದ್ಯಂತ ಗ್ರಾಮ ಪಂಚಾಯತಿಗಳು ಐದು ಸಾವಿರದ ಒಂಬೈನೂರ ಐವತ್ತು ಗ್ರಾಮ ಪಂಚಾಯತಿಗಳು ಕರ್ನಾಟಕ ರಾಜ್ಯದಲ್ಲಿ. ಆ ಗ್ರಾಮ ಪಂಚಾಯತಿ ಎಲ್ಲದರಲ್ಲೂ ಬೀಜೋತ್ಸವ ಅಂತ ಮಾಡಬೇಕಂತ ಇದ್ದೀವಿ. ಅಂದರೆ ಪ್ರತಿಯೊಂದು ಗ್ರಾಮದಲ್ಲೂ ಸಹ ಅರಣ್ಯ ಇದ್ದೇ ಇರುತ್ತೆ ಗ್ರಾಮಗಳಲ್ಲಿ. ಅಲ್ಲಿ ಬೀಜೋತ್ಸವ ಮಾಡೋದಕ್ಕೋಸ್ಕರ ಪ್ರತಿಯೊಬ್ಬರು ಸಹಕಾರ ಮಾಡಬೇಕು, ಪ್ರತಿಯೊಬ್ಬರು ಅವರಿಗೆ ಅರಿವು ಮೂಡಿಸ್ಬೇಕು. ನಿಮ್ಮ ನಿಮ್ಮ ಚಿಕ್ಕ ಬಾಲ್ಯದಲ್ಲಿ ಹೇಗೆ ಆಟ ಆಡ್ತಾ ಇದ್ರಿ ಅದ್ರ ಬಗ್ಗೆ ಮಾಹಿತಿ ನೀಡಿ, ಅಲ್ಲಿ ಯಾವ ಯಾವ ಬೀಜಗಳು ಹಾಕಿದ್ರೆ ಉತ್ತಮವಾಗಿ ಕಾಡು ಉತ್ತಮ ಆಗುತ್ತೆ ಅನ್ನೋದು ನೀವು ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರೋಂಥದ್ದನ್ನು ಹೇಳಿ.
ನಿಮ್ಮ ಸ್ಕೂಲ್.
ಶಿವನಗೌಡ ಪಾಟೀಲು, ತಾಲೂಕು ಹಿರೇಕೆರೂರು, ಪಟ್ಟಣ ಪಂಚಾಯತಿ ಹಿರೇಕೆರೂರು.
ಹಲೋ. ಅಜ್ಜಾರ. ಅಚ್ಚಮ್ ಬಂದ್ರಿ.
ಪರಿಸರದ ಬಗ್ಗೆ
ಇಲ್ಲಿ ಇದು ರೀ ಪಬ್ಲಿಕ್ ಕಾಲೇಜು.
ಈಗೆಲ್ಲ ನಾವೆಲ್ಲ ರೈತರಾಗಲಿ, ಯಾರೇ ಆಗಲಿ, ಬೆಂಗಳೂರು ಸಿಟಿಜನ್ ಆಗಲಿ, ಯಾರೇ ಆಗಲಿ, ನಾವು ಪರಿಸರವನ್ನು ಕಾಪಾಡಬೇಕಾಗಿದೆ.
ಹಾಂ. ಎಲ್ಲಿ?
ಪರಿಸರ ಇಲ್ಲ ಅಂದರೆ ಮಳೆ ಬರಲ್ಲ, ಹಿಂಗೆಲ್ಲ ಭಾಳ ತೊಂದರೆ ಆಗ್ತದೆ.
ಹಾಂ ರೀ. ಈಗ ಕರ್ಕೊಂಬರ್ಬೇಕಾ ಏನು ಸರ್?
ಒಂದು ಗಿಡ ಇದ್ದಂದ್ರೆ ಎಷ್ಟೇ ನೆರಳಾಗುತ್ತೆ. ಅದಕ್ಕೆಲ್ಲ ನಾವೆಲ್ಲ ಕೂಡಿ ಪರಿಸರ ಕಾಪಾಡೋಣ ಅಂತ ನಾನು ವಿನಂತಿ ಮಾಡೋದು.
ನಿಮ್ಮ ನಿಮಗೆ ಗೊತ್ತಿರೋಂಥ ಬೀಜಗಳು ಯಾವ್ಯಾವ ಹಾಕ್ಬೋದು?
ಒಂದು ಐವತ್ತಕ್ಕೆ ರೀ.
ನೀವು ಚಿಕ್ಕವರಲ್ಲಿ ಯಾವ ಥರದ್ದು ಅರಣ್ಯದಲ್ಲಿ ಇದು ಮಾಡಿದ್ದೀರಾ ನಿಮ್ಮ ಇದರಲ್ಲಿ?
ಹಾಂ,
ಸಾಗವಾನಿ ಬೀಜ ಹಾಕಿದ್ದೇವೆ,
ಹ್ಞೂ
ಆಯ್ತು ಆಯ್ತು.
ಗಂಧದ ಬೀಜ ಹಾಕಿದ್ದೀವಿ,
ಹ್ಞೂ
ಹಾಂ, ಆಯ್ತು.
ಆಮೇಲೆ ಹತ್ತಿಯ ಮರ ಹಾಕಿದ್ದೇವೆ, ಹತ್ತಿ ಬೀಜ ಎಲ್ಲ ಇಂಥ ಎಲ್ಲ ಎಲ್ಲ ಥರದ್ದು ಹಾಕಿದ್ದೇವೆ.
ಹ್ಞೂ ಎಲ್ಲ ಥರದ್ದು.
ಆಯ್ತು ಆಯ್ತು.
ಇವಾಗ ಹತ್ತಿ ಹಣ್ಣಿಂದು ಉಪಯೋಗ ಏನಾದರೂ ಜನಗಳಿಗೆ ಮಾಹಿತಿ ಕೊಡೋಕ್ಕಾಗತ್ತಾ?
ಶೋಭಾವತಿ ಮೇಡಮ, ಕಸ್ತೂರಿ ಮೇಡಮ್? ಹಾಂ ಹಾಂ, ಸರಿ
ಅದ್ರ ಬಗ್ಗೆ ಏನು?
ಅಲ್ಲ, ನಿಮಗೆ ತಿಳಿದಂಗೆ ಅದರಿಂದ ಉಪಯೋಗಗಳು ಏನಾಗುತ್ತೆ?
ಸರಿ ಸರಿ, ಆಯ್ತು ಆಯ್ತು.
ಇವಾಗೆಲ್ಲ ಕಡಿಮೆ ನಾಶ ಆಗ್ತಾ ಇದೆಯಲ್ವಾ?
ಹೌದು ಹೌದು, ನಾಶ ಆಗುತ್ತಾ ಇದೆ ಅದನ್ನೆಲ್ಲ ಈಗ.
ಅದನ್ನು ಬೆಳೆಸೋದಕ್ಕೆ ಅವರಿಗೆ ಅದರಿಂದ ಉಪಯೋಗಗಳು ಏನಾದರೂ ನಿಮಗೆ ತಿಳಿದಿದ್ರೆ, ಯಾಕೆಂದರೆ ನೀವು ಅದನ್ನೆಲ್ಲ ಯೂಸ್ ಮಾಡಿರ್ತೀರ.
ಅಲ್ಲ ಅಲ್ಲ,
ಹಾಗಾಗಿ ಅದರಿಂದ ಇಲ್ಲ ಗಂಧದ್ದು ಗೊತ್ತಿದೆಯಾ? ಗಂಧದ್ದು ಆದರೂ ಉಪಯೋಗಗಳು ಏನಿದೆ?
ಹಾಂ, ಗಂಧದ ಗಿಡ ಹಚ್ಚಿದ್ರೆ ಅದೆಲ್ಲ ಅಲ್ಲೆಲ್ಲಕ್ಕೂ ಒಳ್ಳೇದು ಅದು.
ಹ್ಞೂ
ಗಂಧ ಇದು ಸೋಪ್ ಮಾಡ್ಬೋದು ಅದರಲ್ಲಿ, ಮೈಸೂರು ಸ್ಯಾಂಡಲ್ ಸೋಪು ಎಲ್ಲ ಎಲ್ಲ ದರ್ವಂದು ಮಾಡ್ಬೋದು ಅದರಲ್ಲಿ.
ಪೂಜೆ ಪೂಜೆ ಮಾಡೋದು.
ಹಾಂ
ಪೂಜೆ ಪೂಜೆ ಪುನಸ್ಕಾರ ಎಲ್ಲ ಇದು ಮಾಡಬಹುದು, ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಆ ಗಂಧದ ಮರದ ಬೆಳೆಸೋದಕ್ಕೆ ಯಾಕೆ ಜನಗಳು ಹಿಂದೆ ಹಿನ್ ಭಯ ಪಡ್ತಿದಾರ?
ಮೊದಲೆಲ್ಲ ಭಯ ಪಡ್ತಿದ್ರು, ಈಗ ಯಾರು ಭಯ ಪಡಲ್ಲ. ಈಗೆಲ್ಲ ಅವ್ರ ಮನೆಯಲ್ಲೇ ಹಚ್ತಾ ಇದ್ದಾರೆಲ್ಲ.
ಹಾಂ
ಮೊದಲು ಹಿಂದಿನ ಕಾಲದಲ್ಲಿ ಭಯ ಪಡ್ತಿದ್ರು, ಹಚ್ಚಬಾರ್ದು, ಅರಣ್ಯರು ಹಚ್ಚಬಾರ್ದು ಅದು ಇದು ಅಂತಿದ್ರು. ಈಗ ಎಲ್ಲರೂ ಅವ್ರ ಮನೆಯಲ್ಲೇ ಹಚ್ತಾ ಇದ್ದಾರೆ ಎಲ್ಲ, ಹೊಲದಲ್ಲಿ ಪೊಲದಲ್ಲೆಲ್ಲ.
ಹಾಂ ಅಚ್ಚ.
ಈಗೇನು ತೊಂದರೆ ಏನಿಲ್ಲ ಅದ್ರ ಬಗ್ಗೆ.
ಅಲ್ಲ, ನನಗೆ ಗೊತ್ತಿರಂಗೆ ಕೆಲವೊಂದು ಕಡೆಗೆ ಶಾಲಾ ಮಕ್ಳುಗಳಲ್ಲೆಲ್ಲ ಹೋದಾಗ ಗಂಧದ ಬೀಜ ಹಾಕ್ಬಿಡಿ ಸರ್, ಬೇಕಾದ್ರೆ ಬೇರೆ ಏನಾದರೂ ಬೀಜ ಹಣ್ಣಿನ ಬೀಜ ಕೊಡಿ ನಾವು ಹಾಕ್ತೀವಿ ಅಂತಾರೆ. ಗಂಧದ ಬೀಜ ಅಂದರೆ ಕಟ್ಕೊಂಡು ಹೋಗ್ತಾರೆ, ಕಳ್ತನ ಆಗುತ್ತೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಅಲ್ಲ, ಮೊದ್ಲು ಇತ್ತು ರೀ ಅದು, ಈಗೇನಿಲ್ಲ ಅದು ಅಂಥದ್ದೇನು ವಾತಾವರಣ ಇಲ್ಲ, ಈಗ ಕಳುವು ಮಾಡೋದು ಅದೇನಿಲ್ಲ.
ಹಾಂ, ಇವಾಗ ರೈತರು ಸಹ ಬೆಳೀಬೋದು, ಜಮೀನಲ್ಲಿ ಹಾಕಿ ಗೌರ್ಮೆಂಟ್ ಅವರೇ ಬೈ ಮಾಡ್ತಾರ
ಹಾಂ, ಬೆಳಿಬೋದು ಬೆಳಿಬೋದು. ಹಾಂ ಹಾಂ, ಗೌರ್ಮೆಂಟ್ ಅದು ಅವರ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಈಗ ಹಚ್ಚಲಿ ಅಂತಂದು.
ಪ್ರೋತ್ಸಾಹ. ಅಚ್ಚ.
ಹಾಂ,
ಆದರೆ ಭಯ ಪಟ್ಬಿಟ್ಟು ಆಗ್ತಾ ಇಲ್ಲ. ಹಾಗಾಗಿ ಇದನ್ನ ಅತಿ ಹೆಚ್ಚಾಗಿ ಅವೇರ್ನೆಸ್ ಮೂಡಿಸ್ಬೇಕಂದ್ರೆ ಹೇಗೆ ಮೂಡಿಸ್ಬೋದು ಜನಗಳಲ್ಲಿ?
ಎಲ್ಲ ತಿಳಿಸ್ಬೇಕು ಜನಕ್ಕೆ, ಹೋಗಿ ಹೇಳ್ಬೇಕು ಎಲ್ಲ ಅವ್ರಿಗೆ, ಅವ್ರಿಗೆ ಮನವರಿಕೆ ಮಾಡಬೇಕು ಎಲ್ಲ ಹೇಳಿ ಎಲ್ಲ ಮಾಡಿದ್ರೆ ಅವರೆಲ್ಲ ಮನವರಿಕೆ ಆಗುತ್ತೆ ಆಗುತ್ತೆ.
ಹಾಂ ಹಾಂ ಉಪಯೋಗ ರೈತರಿಗೂ ಇವಾಗ ಸ ಶ್ರೀಗಂಧದ ಮರ ಬೆಳೆದ್ರೆ ತುಂಬಾ ಅನುಕೂಲ ಆಗುತ್ತೆ.
ಹಾಂ, ರೈತರಿಗೆ ಅನುಕೂಲ ಆಗುತ್ತೆ. ಹೌದು, ಅನುಕೂಲ ಆಗುತ್ತೆ, ಅನುಕೂಲ ಆಗುತ್ತೆ.
ಹಾಗಾಗಿ ಶ್ರೀಗಂಧನ ಬೆಳೆಯೋದಕ್ಕೆ ನೀವು ಪ್ರೋತ್ಸಾಹ ಮಾಡ್ತೀರಾ ಹಾಗಾದ್ರೆ?
ಹಾಂ, ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ.
Okay sir.